ಕನ್ಸರ್ನ್ ಇದ್ದಿದ್ದು ನನ್ನ ವೈಫ್ಗೆ. ಅವ್ರಿಗೆ ಏನಾಗ್ತಾ ಇತ್ತು, ಸಿಕ್ಕಾಪಟ್ಟೆ ಹೆಲ್ತ್ ಇಶ್ಯೂಸ್ ಇತ್ತು. ಹೆಲ್ತ್ ಇಶ್ಯೂಸ್ ಯಾವ ರೀತಿ ಇತ್ತು ಅಂತ ಹೇಳಿದ್ರೆ, ಅಬ್ಡಮನ್ ರಿಲೇಟೆಡ್ ಸಿಕ್ಕಾಪಟ್ಟೆ ಇಶ್ಯೂಸ್ ಇತ್ತು. ಒಂದು 10ರಿಂದ 15 ಹಾಸ್ಪಿಟ್ಲ್ಗೆ ನಾವು ಓಡಾಡಿದ್ವಿ ಮೈಸೂರು ಸಿಟಿಲಿ. ಬಟ್ ಯಾವುದೇ ರೀತಿಯಾದಂಥ ಟ್ರೀಟ್ಮೆಂಟ್ ನಮಗೆ ರಿಸಲ್ಟ್ ಬರ್ತಾ ಇರಲಿಲ್ಲ. ಗುರುಗಳ ಹತ್ರ ಕೇಳಿದ್ವಿ. ಆಕ್ಚುಲಿ ನಾವು ಕೇಳಕ್ಕಿಂತ ಮುಂಚೆನೆ ಅವರೆಲ್ಲ ಹೇಳಿದ್ರು ಏನಾಗಿದೆ ಎತ್ತಾಗಿದೆ ಅಂತ ಹೇಳಿ ಅವರೆಲ್ಲ ಹೇಳ್ಬಿಟ್ರು. ಅದು ನನಗೆ ಫಸ್ಟ್ ಇನ್ಸ್ಟೆನ್ಸು ತುಂಬಾನೇ ಖುಷಿ ಆಗೋಯ್ತು. 3 ಸಲ ಇಲ್ಲಿ ಬನ್ನಿ, ನೀರು ಹಾಕ್ಸ್ಕೊಂಡು ಹೋಗಿ, ಅದಾದ್ಮೇಲೆ ಖಂಡಿತವಾಗ್ಲೂ ನಿಮ್ಗೆ ಸರಿ ಆಗುತ್ತೆ ಅಂತ ಹೇಳಿದ್ರು. I can say 95% improvement ಇದೆ, 95%. ನನ್ನೆಲ್ಲ ರಿಪೋರ್ಟ್ಗಳು, ಮೆಡಿಕಲ್ ರಿಪೋರ್ಟ್ಸ್ಗಳು ಎಲ್ಲೇ ತೆಗೆದಾಗಲೂ ಕೂಡ ಎಲ್ಲ ನೆಗೆಟಿವೇ ಬಂದಿದೆ ಹೊರತು ಯಾವುದೇ ರೀತಿ ಯಾವುದೇ ಡಾಕ್ಟರ್ ಹೇಳಿದ್ರು ಎಲ್ಲಾನು ನೆಗೆಟಿವ್ ಇದೆ, ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಈಗ ತುಂಬಾನೇ ಇಂಪ್ರೂವ್ಮೆಂಟ್ ಆಗಿದೆ.
ವೀಕ್ಷಕರೇ, ವಿಜಯ ಕಾಳಿ ಪವಾಡ ಬಸಪ್ಪನವರ ಪುಣ್ಯ ಕ್ಷೇತ್ರದಲ್ಲಿ ಪ್ರತಿ ದಿನವೂ ಪವಾಡಗಳು ನಡೆಯುತ್ತಲೇ ಇವೆ. ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿನಗಳಲ್ಲಿ ಸಾವಿರಾರು ಜನರು ಈ ಪುಣ್ಯಕ್ಷೇತ್ರಕ್ಕೆ ಬಂದು ತಮ್ಮ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳುತ್ತಿದ್ದಾರೆ. ಪ್ರಿಯ ವೀಕ್ಷಕರೇ, ಶ್ರೀ ವಿಜಯ ಕಾಳಿ ಪವಾಡ ಬಸಪ್ಪನವರ ಪುಣ್ಯಕ್ಷೇತ್ರದಲ್ಲಿ ಪ್ರತಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆಯ ದಿನಗಳಂದು ಶ್ರೀ ಚಕ್ರವನ್ನು ಭಕ್ತರ ತಲೆಯ ಮೇಲಿಟ್ಟು ಅರಿಶಿಣ ಸ್ನಾನವನ್ನು ಮಾಡಿಸುತ್ತಾರೆ. ಈ ಸ್ನಾನವನ್ನು ಮಾಡಿಸಿಕೊಳ್ಳುವುದರಿಂದ ಭಕ್ತರಿಗೆ ಇರುವಂತಹ ನೂರಾರು ಕಾಯಿಲೆಗಳು ವಾಸಿಯಾಗುತ್ತಿವೆ.
ನಮಸ್ತೆ, ನನ್ನ ಹೆಸರು ಅರುಣ್ ಅಂತ. ನಾನು ಮೈಸೂರಿಂದ ಬರ್ತಾ ಇರೋದು. ಕನ್ಸರ್ನ್ ಆ್ಯಕ್ಚುಲಿ ನನಗಿರಲಿಲ್ಲ, ಕನ್ಸರ್ನ್ ಇದ್ದಿದ್ದು ನನ್ನ ವೈಫ್ಗೆ. ಅವ್ರಿಗೆ ಏನಾಗ್ತಾಯಿತ್ತು, ಸಿಕ್ಕಾಪಟ್ಟೆ ಹೆಲ್ತ್ ಇಶ್ಯೂಸ್ ಇತ್ತು. ಬೇರೆ ಏನು ಇಶ್ಯೂಸ್ ಇರಲಿಲ್ಲ ನಮಗೆ, ಆ್ಯಕ್ಚುಲಿ ಹೆಲ್ತ್ ಇಶ್ಯೂಸ್ ಇತ್ತು. ಹೆಲ್ತ್ ಇಶ್ಯೂಸ್ ಯಾವ ರೀತಿ ಇತ್ತು ಅಂತ ಹೇಳಿದ್ರೆ, ಅಬ್ಡಮನ್ ರಿಲೇಟೆಡ್ ಸಿಕ್ಕಾಪಟ್ಟೆ ಇಶ್ಯೂಸ್ ಇತ್ತು. ಸೊ ನಾನು ಕಡಿಮೆ ಅಂತ ಹೇಳಿದ್ರು ನನ್ನ ಒಂದು ಜ್ಞಾನದಲ್ಲಿ ಒಂದು 10ರಿಂದ 15 ಹಾಸ್ಪಿಟ್ಲಿಗೆ ನಾನು ಓಡಾಡಿದ್ದೀನಿ. ಮೈಸೂರು ಸಿಟಿಲೇ 15ರಿಂದ ಹಾಸ್ಪಿಟ್ಲ್ಗಳು ಓಡಾಡಿದ್ದೀನಿ. ಬಟ್ ಯಾವುದೇ ರೀತಿಯಾದಂಥ ಟ್ರೀಟ್ಮೆಂಟು ನಮಗೆ ಅಷ್ಟು ಏನೂ ಗೊತ್ತಾಗ್ತಾಯಿಲ್ಲ, ರಿಸಲ್ಟ್ ಬರ್ತಾ ಇರಲಿಲ್ಲ. ನನ್ನ ವೈಫು ನನಗೆ ಪ್ರತಿದಿನ ಮನೆಗೆ ಬಂದಾಗ ಫೋರ್ಸ್ ಮಾಡ್ತಾಯಿದ್ರು, ಇಲ್ಲೊಂದು ಜಾಗ ಇದೆ, ದಯವಿಟ್ಟು ಹೋಗಬೇಕು, ಅಲ್ಲಿಗೆ ಹೋಗಬೇಕು, ನಾನು ಯೂಟ್ಯೂಬಲ್ಲಿ ನೋಡಿದ್ದೀನಿ ಅಂತೇಳಿ. ನಾನು ಅವಳಿಗೆ ಗೇಲಿ ಮಾಡ್ತಾಯಿದ್ದೆ, ಇವೆಲ್ಲ ಥರ ತುಂಬ ಇರ್ತದೆ, ಅದಕ್ಕೆಲ್ಲ ನೀನು ಏನಕ್ಕೆ ತಲೆ ಕೆಡಿಸ್ಕೊತೀಯ, ಬಿಟ್ಟಾಕು, ಅದೇನು ವರ್ಕೌಟ್ ಆಗಲ್ಲ, ಈ ತುಂಬ ಜನ ಈ ಥರ ಇದ್ದಾರೆ ಹಾಗೆ ಹೇಗೆ ಅಂತೇಳಿ ನಾನು ಸ್ವಲ್ಪ ಗೇಲಿ ಮಾಡಿ ಬಿಡ್ತಾಯಿದ್ದೆ. ಬಟ್ ಅವ್ಳಿಗೆ ತುಂಬ ಫೋರ್ಸ್ ಮಾಡಿದ್ಲು ಹೋಗಲೇಬೇಕು ಅಂತೇಳಿ. ಫಸ್ಟ್ ಡೇ ನಾವು ಇಲ್ಲಿ ಬಂದ್ವಿ, ಗುರುಗಳ ಹತ್ರ ಕೇಳಿದ್ವಿ ಹಿಂಗಿದೆ ಅಂತೇಳಿ. ಆ್ಯಕ್ಚುಲಿ ನಾವು ಕೇಳೋಕ್ಕಿಂತ ಮುಂಚೆನೇ ಅವರೆಲ್ಲ ಹೇಳಿದ್ರು ಏನಾಗಿದೆ ಎತ್ತಾಗಿದೆ ಅಂತೇಳಿ ಅವರೆಲ್ಲ ಹೇಳ್ಬಿಟ್ರು. ಅದು ನನಗೆ ಫಸ್ಟ್ ಇನ್ಸ್ಟೆನ್ಸು ತುಂಬಾ ಖುಷಿಯಾಗೋಯ್ತು. ನನ್ನ ಏನು ಹೇಳ್ದೇನೆ ಅವರೆಲ್ಲ ಇಷ್ಟೆಲ್ಲ ಹೇಳ್ತಾ ಇದ್ದೀರಾ ಅಂತೇಳಿ ನನಗೆ ಭಾಳ ಖುಷಿ ಆಯಿತು ಫಸ್ಟ್ ಇನ್ಸ್ಟೆನ್ಸಲ್ಲಿ. ಸೆಕೆಂಡ್ ಇನ್ಸ್ಟೆನ್ಸ್ ಅವ್ರು ಹೇಳಿದ್ರು, 3 ಸಲ ಇಲ್ಲಿ ಬನ್ನಿ, ನೀರು ಹಾಕ್ಸ್ಕೊಂಡು ಹೋಗಿ, ಅದಾದಮೇಲೆ ಖಂಡಿತವಾಗ್ಲೂ ನಿಮ್ಗೆ ಸರಿ ಆಗುತ್ತೆ ಅಂತ ಹೇಳಿದ್ರು. ಆಗಲೂ ನಾನು ಅಷ್ಟು ಇದಾಗಿ ತೊಗೊಳ್ಳಿಲ್ಲ. ಇದು ನಂದು 3ನೇ ವಾರ ನಾನು ಬರ್ತಾ ಇರೋದು. ನಾನು ಫಸ್ಟ್ ವೀಕ್ ಇಲ್ಲಿ ಬಂದಿದ್ದಕ್ಕೂ ಥರ್ಡ್ ವೀಕ್ ಇದು ನೀರು ಹಾಕ್ಸ್ಕೊಂಡು ಹೋಗ್ತಾ ಇರೋದಕ್ಕೂ I can say 95% improvement ಇದೆ. 95%. ನನ್ನೆಲ್ಲ ರಿಪೋರ್ಟ್ಗಳು, ಮೆಡಿಕಲ್ ರಿಪೋರ್ಟ್ಸ್ಗಳು ಎಲ್ಲೇ ತೆಗೆದಾಗಲೂ ಕೂಡ ಎಲ್ಲ ನೆಗೆಟಿವೇ ಬಂದಿದೆ ಹೊರತು ಯಾವುದೇ ರೀತಿ ಯಾವುದೇ ಡಾಕ್ಟ್ರ್ ಹೇಳಿದ್ರು ಎಲ್ಲನೂ ನೆಗೆಟಿವ್ ಇದೆ, ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಈಗ ತುಂಬಾ ಇಂಪ್ರೂವ್ಮೆಂಟ್ ಆಗಿದೆ. ನಾನು ಹಾನೆಸ್ಟ್ಲಿ ಸಜೆಸ್ಟ್ ಮಾಡ್ತಾ ಇದ್ದೀನಿ, ಒಬ್ಬ ತುಂಬಾ ಹೈಲಿ ಎಜುಕೇಟೆಡ್ ಆಗಿ ಒಂದು ಸ್ಟ್ರಾಂಗ್ಲಿ ನಿಮಗೆ ಸಜೆಸ್ಟ್ ಮಾಡ್ತಾ ಇದ್ದೀನಿ. ಯಾರಿಗಾರು ಮೆಡಿಕಲ್ ಇಶ್ಯೂ ಇದೆ, ಮತ್ತೊಂದು ಇಶ್ಯೂ ಇದೆ, ಏನೇ ಇದೆ, ದಯವಿಟ್ಟು ಒಂದು ಸಲ ಬಂದು ನೋಡಿ. I am sure 101% ನಿಮಗೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ ಅಂತೇಳಿ ನಾನು ನಿಮಗೆ ಗ್ಯಾರಂಟಿಯಾಗಿ ಹೇಳ್ತಾ ಇದ್ದೀನಿ. It's not ನಾನು ಹಾಗೆ ಹೇಳ್ತಾ ಇದ್ದೀನಿ, ಇದು ಎಕ್ಸ್ಪೀರಿಯನ್ಸ್ ಆಗಿರೋದು ಒಂದೇ ಕಾರಣ, ಒಂದು ಬೇಸ್ ಮೇಲೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ದಯವಿಟ್ಟು ಬನ್ನಿ, ಒಂದು ಸಲ ನೋಡಿ, ನಿಮಗೆ ಒಂದು ಗೊತ್ತಾಗ್ತದೆ, ಒಂದು ಪಾಸಿಟಿವ್ ನೋಟ್ ಸಿಗ್ತದೆ. Thank you.
ಭಕ್ತರಿಗೆ ಏನಾದರೂ ಚರ್ಮ ರೋಗ ಸಮಸ್ಯೆ ಇದ್ದರೆ ಈ ನೀರನ್ನು ಒಮ್ಮೆ ಹಾಕಿಸಿಕೊಂಡರೆ ಸಾಕು, ಸಂಪೂರ್ಣವಾಗಿ ಚರ್ಮ ರೋಗ ವಾಸಿಯಾಗುತ್ತದೆ.
ನಾನು ಶ್ರುತಿ ಅಂತ ಮೈಸೂರಿಂದ ಬಂದಿರೋದು. ನಾನು ಯೂಟ್ಯೂಬಲ್ಲಿ ಇದ್ರ ಬಗ್ಗೆ ಗೊತ್ತಾಯಿತು ನನಗೆ. ಒಂದು ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇತ್ತು. ಇದು ಮೂರನೇ ವಾರ ಬರ್ತಾ ಇರೋದು. ಆಲ್ಮೋಸ್ಟ್ 90% ನನ್ನ ಹೆಲ್ತ್ ಇಶ್ಯೂಸ್ ಎಲ್ಲ ಕಡಿಮೆ ಆಗಿದೆ. ಮತ್ತು ನಾನು ಅಂಜನಾ ಶಾಸ್ತ್ರ ಕೇಳಿದ್ದೆ. ನನ್ನ ಹೆಲ್ತ್ ಇಶ್ಯೂಸ್ ಬಗ್ಗೆ ಅವರು ನಾವೇನೂ ಹೇಳ್ದೇನೆ ಅವರೇನೆ ಎಲ್ಲ ಹೇಳಿದ್ರು. ನಂಬಿಕೆ ಬಂದಿದೆ, ನಂಬಿಕೆಯಿಂದ ಎಲ್ಲರೂ ಬರಬೇಕು.
ನಾವು ಮೈಸೂರವರು, ನಿರ್ಮಲಾ ಮಂಜುನಾಥ್ ಅಂತ. ನಮಗೆ ಆರೋಗ್ಯ ಸಮಸ್ಯೆ ಇತ್ತು. ಇಲ್ಲಿ 3 ಸಲ ಪುರೋಹಿತರು ಹೇಳಿದ್ರು, 3 ಸಲ ಬಂದು ನೀರು ಹಾಕ್ಸ್ಕೊಳ್ಳಿ ಅಂತ. ಹಾಕ್ಸ್ಕೊಂಡಾಗಿಂದ ನಮ್ಗೆ ಅದೇನು ತೊಂದರೆ ಇಲ್ಲ. ತಿಂಗಳು ಬರಬೇಕು ಅಂತ ನಮ್ಮ ಮನ್ಸಿಗೆ ಅನಿಸಿದೆ, ಅದಕ್ಕೆ ಬರ್ತಾಯಿದ್ವಿ. ಹಾಸ್ಪಿಟ್ಲಿಗೆ ಹೋಗಿದ್ವಿ, ಅದನ್ನು ಮಾಡಬೇಕು ಇದನ್ನು ಮಾಡಬೇಕು, ಮನಃಶಾಂತಿ ಎಲ್ಲಿ ಸಿಗುತ್ತೆ ಅಲ್ಲಿ ಬರಬೇಕು ಅಂತ ನಮ್ಗೆ ಅನಿಸಿದೆ, ಅದಕ್ಕೆ ಅಲ್ಲಿ ಬಂದಿದ್ವಿ. ಆ ಅಮ್ಮನ ಪವಾಡದಿಂದನೇ ಇದು ಆಗ್ತಾ ಇದೆ ಅಂತ ಅನಿಸುತ್ತೆ ನಮಗೆ, ಅದಕ್ಕೆ ನಾವು ಬಂದಿದ್ದೀವಿ. ನಮ್ಮ ಮನೆಯವ್ರಿಗೂ ಹುಷಾರಿರಲಿಲ್ಲ, ಅದಕ್ಕೆ ಕರ್ಕೊಂಬಂದಿದ್ದೀವಿ.
ಏನಿಲ್ಲ ಸರ್, ನಮಗೆ ಪಿಟ್ಸ್ ಬರ್ತಾಯಿದ್ದು, ಇವಾಗ ಒಂದು ಸ್ವಲ್ಪ ಪರವಾಗಿಲ್ಲ ಅದು.
ಈಗ ಏನೂ ಇಲ್ಲ, ಆರೋಗ್ಯವಾಗಿ ಚೆನ್ನಾಗಿದ್ದಾರೆ.
ಅದರಿಂದ ಇವಾಗ ಆರೋಗ್ಯ. ನಾವು ಹಾಸ್ಪಿಟ್ಲು ಸುಮಾರು ಒಂದು 2-3 ಕಡೆ ತೋರಿಸಿದ್ದು, ಟ್ಯಾಬ್ಲೆಟ್ಸ್ ಕೊಟ್ಟಿದ್ದಾರೆ. ಟ್ಯಾಬ್ಲೆಟ್ಸ್ ಕೊಟ್ಟಿದ್ರು, ಏನು ಪ್ರಯೋಜನ ಆಗಲಿಲ್ಲ. ಇಲ್ಲಿ ಬಂದಾದ್ಮೇಲೆ ಒಂದು ಸ್ವಲ್ಪ ನಾರ್ಮಲ್ ಆಗಿದೆ.
ಈಗ ನಮಗೆ ತಿಂಗಳು ಬರಬೇಕು ಅಂತ ಆ ದೇವಿ ಮನಸ್ಸೊಳಗಡೆಯಿಂದನೇ ಬರ್ತಾ ಇದೆ. ಈಗ 3ನೇ ಸಲ ಬಂದಿದ್ದೀವಿ, ಬರೋ ತಿಂಗಳು ಬರಬೇಕು ಅಂತ ಅಂದ್ಕೊಂಡಿದ್ವಿ.
ಮಂಡಿ ನೋವು, ಸೊಂಟ ನೋವು, ತಲೆನೋವು, ಸುಸ್ತು, ಬಾಧೆ, ಸಂಕಟ, ಏನೇ ಕಷ್ಟಗಳಿದ್ದರೂ ಶ್ರೀಚಕ್ರದ ಅರಿಶಿಣದ ನೀರಿನಿಂದ ಸ್ನಾನ ಮಾಡಿದರೆ ಸಾಕು, ಎಲ್ಲ ಕಾಯಿಲೆಗಳು ವಾಸಿಯಾಗುತ್ತವೆ.
ನಾನು ಬಂದಿರೋದು ಬ್ಯಾಂಗ್ಳೂರಿಂದ. ಯೂಟ್ಯೂಬಲ್ಲಿ ನೋಡಿ ಬಂದಿರೋದು, ಸರ್ಚ್ ಮಾಡಿ ಬಂದಿದ್ದೀನಿ. ನನ್ನ ಮಗನಿಗೆ ವಿದ್ಯಾರ್ಥಿ ಹುಷಾರಿರ್ಲಿಲ್ಲ ಅಮ್ಮಂಗೆ, ಅದಕ್ಕೋಸ್ಕರ ಬಂದೆ.
ನಾವು ಮೈಸೂರಿಂದ ಬಂದು ನಾಗರತ್ನ ಅಂತ. ನಮಗೆ ಒಂದು ಸ್ವಲ್ಪ ಜನ ದುಡ್ಡು ಕೊಡಬೇಕು, ಮೋಸ ಮಾಡ್ತಾವ್ರೆ. ಅವ್ರಿಗೆ ಇಲ್ಲಿ ಹೋದರೆ ಒಳ್ಳೇದಾಯ್ತದೆ ಅಂತ ಫೋನಲ್ಲಿ ನೋಡ್ದ್ವು, ನೋಡ್ಬಿಟ್ಟು ಬಂದಿದ್ದೀವಿ. ಇದೇ ಮೊದಲ ಸರಿ ಬಂದಿದ್ದು.
ನಂಬಿಕೆ ಇಟ್ಕೊಂಡೇ ಬಂದಿದ್ದೀವಿ. ನಮ್ಮ ಇದು ನೆರವೇರಿದ್ರೆ ನಂಬಿಕೆನೇ.
ನಮ್ಮೂರು ಉಪ್ಪಿನಕೆರೆ, ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ. 3 ತಿಂಗಳಿಂದ ಕಾಯಮಾಗಿ ಬರ್ತಾಯಿದ್ದೀನಿ. ಏನು ಅಂದ್ಕೊಂಡಿದ್ದೀನಿ, ನೋಡೋಣ, ಇನ್ನೊಂದೆರಡು ತಿಂಗಳು ಬಂದು ಒಳ್ಳೇದಾದರೆ ಬರ್ತೀನಿ, ಕಂಟಿನ್ಯೂ ಮಾಡೋಣ, ತಿಂಗ್ಳಿಗೆ ಬಂದು ಅಂತ ಹೇಳ್ತದೆ.
ನಮ್ಮದು ಚಾಮರಾಜನಗರ. ನಮ್ಮ ತುಂಬ ಪ್ರಾಬ್ಲಮ್ ಇದೆ ಮನೆ ಕಡೆ ಎಲ್ಲ. ಆರೋಗ್ಯ ಕೊಡಬೇಕು. ಸಾಲದಲ್ಲಿ ಪ್ರಾಬ್ಲಮ್ಮು, ಜಮೀನಲ್ಲಿ ವ್ಯವಹಾರದಲ್ಲಿ ತುಂಬ ತೊಂದರೆ. ಆ ತೊಂದರೆ ಎಲ್ಲ ಪರಿಹಾರ ಮಾಡಿಕೊಡ್ಬೇಕು. ಗಂಡು ಮಕ್ಕಳಿಗೆಲ್ಲ ಒಳ್ಳೇದು ಮಾಡಬೇಕು, ಸೊಸೆಯರ್ಗೆ ಮೊಮ್ಮಕ್ಕಳಿಗೆಲ್ಲ ಒಳ್ಳೇದು ಮಾಡಬೇಕು, ಸೊಸೆ ಕಂಡೀಷನಾಗಿ ಇರಬೇಕು. ಅದಕ್ಕೋಸ್ಕರ ಬೇಡ್ಕೊಳಕ್ಕೆ ಬಂದಿದ್ದೀನಿ.
ನಮಗೆ ಆರೋಗ್ಯ ಸಮಸ್ಯೆ ಐತೆ, ಅದಕ್ಕೆ ನಾಗಮಂಗಲ ನಮ್ಮದು. ಆರೋಗ್ಯ ಸಮಸ್ಯೆ ಇದೆ. ನಮ್ಮ ಹೆಸರು ಲಕ್ಷ್ಮಮ್ಮ ಅಂತ. ಪಕ್ಕದ ಮನೆಯವ್ರು ಬರ್ತಾಯಿದ್ರು, ಹೇಳಿದ್ರು ಅವರು. ಅದಕ್ಕೆ ನೋಡೋಣ ಮಾತಾಯಿ ಏನು ಮಾಡ್ತಾಳೆ ಅಂತ ಬಂದಿದ್ದೆ. ನಮಗೆ ಒಂದು 7 ವರ್ಷದಿಂದ ನಂಬಿಕೆ ಐತೆ, ಅದಕ್ಕೆ ಬಂದಿದ್ದೀವಿ. ನೋಡೋಣ ಮುಂದಕ್ಕೆ ಏನು ಮಾಡ್ತಾಳೆ ಮಾತಾಯಿ.
ನಮ್ಮ ಮನೇಲಿ ಸರ್ ತುಂಬ ತೊಂದರೆ, ಅದಕ್ಕೋಸ್ಕರ ನಾವು ಬಂದಿರೋದು. ನಮ್ಮ ಮಕ್ಕಳೆಲ್ಲ ಒಂದು ಸ್ವಲ್ಪ ಹುಷಾರಿಲ್ಲ, ಅದರಿಂದ ಬಂದಿರೋದು. ಇವಾಗ ನಾವು ಇಲ್ಲಿ ಮೊಬೈಲ್ ನೋಡ್ಕೊಂಡು ಬಂದಿರೋದು ಸರ್.
ಚಾಮರಾಜನಗರ. ನಮ್ಮಿದೇ ಫಸ್ಟ್ ಟೈಮ್ ಬಂದಿರೋದು. ಒಂದು ಸ್ವಲ್ಪ ಹುಷಾರಿರ್ಲಿಲ್ಲ, ಇಲ್ಲಿ ಬಂದರೆ ಒಳ್ಳೇದಾಯ್ತು ಅಂದರು, ಅದಕ್ಕೆ ಬಂದ್ವಿ.
ಕಾಲು ನೋವುಗಳು, ಮೈಕೈ ಹುಷಾರಿರಲಿಲ್ಲ. ಈ ಸರಿ ಗೊತ್ತಾ ಫಸ್ಟ್ ಟೈಮ್ ಬಂದಿರೋದು. ಯಾರೋ ಮುಖಾಂತರದಿಂದ ಹೇಳಿದ್ರು, ಅದಕ್ಕೋಸ್ಕರ ಬಂದಿದ್ದೀವಿ ಸರ್.
ಬೆಂಗಳೂರಿಂದ ಬಂದಿರೋದು, ಕೆಲಸದ್ದು ಮದುವೆದು. ಯಾರೋ ಒಬ್ಬರು ಹೇಳಿದ್ರು, ಅದು ಇದು ಮೊದಲನೇ ಬಾರಿ ಬರ್ತಾಯಿದ್ದೀವಿ, ಎರಡನೇ ಬಾರಿ ಕೆಲಸಕ್ಕೆ ಮದುವೆಗೆ. ಯಾರೋ ಒಬ್ರು ಹೇಳಿದ್ರು, ನ್ಯೂಸು ಯೂಟ್ಯೂಬಲ್ಲಿ ಬರ್ತಾಯಿತ್ತು, ಅದಕ್ಕೆ ಯಾರೋ ಹೇಳಿದ್ರು, ಪರಿಚಯದಿಂದ ನೋಡ್ಕೊಂಡು ಬಂದಿದ್ವಿ.
ಅಮಾವಾಸ್ಯೆ, ಹುಣ್ಣಿಮೆ, ಮಂಗಳವಾರ, ಶುಕ್ರವಾರ, ಭಾನುವಾರ ದಿನಗಳಂದು ಈ ದೇವಸ್ಥಾನಕ್ಕೆ ನೀವು ಕೂಡ ಹೋಗಿ ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ. ಧನ್ಯವಾದಗಳು.